ನಮಸ್ಕಾರ ಮಾಲಕ್.
ನಮಸ್ಕಾರ.
ಸಂಪೂರ್ಣ ಪರಿಚಯ.
ಮಹಾದೇವ್ ಮಾಳಪ್ಪ ಗರಂಡಿ. ಗಾಂವ್ ನಂದೀಶ್ವರ, ತಾಲೂಕು ಮಂಗಳವೇಡ, ಜಿಲ್ಲಾ ಸೋಲಾಪುರ.
ಹಾಂ, ಇವು ಎತ್ತ ತಾವು ಎಲ್ಲಿದ್ದು ಖರೀದಿ ಮಾಡಿದಿರಿ ಪೈಲ?
ಪೈಲ ಆ ಕಡೆ ಹುಕ್ಕೇರಿದಲ್ಲಿ, ಬೆಂಡವಾಡ.
ಹುಕ್ಕೇರಿ ಎತ್ತಕ್ಕೆ ಬೆಂಡವಾಡ. ಎಷ್ಟಾಗಿತ್ತು ಅವಾಗ ಅವಕ್ಕೆ ಕಿಮ್ಮತ್ತು?
ಅವಾಗ 21 ಲಕ್ಷ ಆಗಿತ್ತು.
21 ಲಕ್ಷಕ್ಕೆ ನೀವು ಖರೀದಿ ಮಾಡಿದಿರಿ. ಅಂದ್ರೆ ಯಾವ್ದ್ರ ಸಲುವಾಗಿ ಇವನ್ನ ಖರೀದಿ ಮಾಡಿದಿರಿ ತಾವು?
ಸುಮ್ ಸೋಕಿಲೆ.
ಸುಮ್ ಶೋಕಿ ಸಲುವಾಗಿ.
ಹೊಲ್ದಾಗ ಹೊಡಾಕ. ಹೌಸಿಲೆ.
ಹಾಂ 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 ಅಂದ್ರೆ ಈಗ ನಿಮ್ಮದು ವ್ಯಾಪಾರ ಐತ್ರಲ್ಲ, ಅಂದ್ರೆ ವ್ಯಾಪಾರ ಸಲುವಾಗಿ?
ಮನ್ಯಾಗ ಎರಡು ನಾವು ಕಾಯ್ತೀವಿ.
ಈ ಮನ್ಯಾಗ ಕಾಯ್ಲಕ್ಕೆ ತಂದಿದ್ರಿ. ಹ್ಞೂ ಹ್ಞೂ ಹ್ಞೂ
ಇನ್ಕ ತಕ ಹೊರಗೆ ಬಿಡ್ಲಿಲ್ಲ, ಧಾರಣೆನೇ ಹೇಳಿಲ್ಲ. ಈಗ ಧಾರಣೆ ಹೇಳೋ ಚಾಲು ಮಾಡಿ ಕರ್ಸೊಂಡ್.
ಹಾಂ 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 ಅಂದ್ರೆ ಈಗ ಚಮಕೇರಿ ಜಾತ್ರೆ ಒಳಗೆ ನಡೆದಂಥ ಪ್ರದರ್ಶನದಾಗ ಇವು ನಂಬರ್ ಆಗಿದಾವ್ರಿ ಎತ್ತು?
ಇನ್ಕ ತಕ. ನಂಬರ್ ಆಗಿತ್ತು, ಚಾಂಪಿಯನ್.
ಎಷ್ಟು ಐತ್ರಿ ಬಹುಮಾನ ರೀ?
ಬಹುಮಾನ ಅರ್ಧ ತೊಲಿ ಬಂಗಾರ ಇದೆ.
ಅರ್ಧ ತೊಲಿ ಬಂಗಾರ. ಹಾಂ ಹಾಂ ಎತ್ತು ಎರಡು ಹಲಾಗಿ ಹಂಗದವ್ರಿ ಈಗ ಸದ್ಯ?
ಹಲ್ಲಾಗ ಈಗ ಬಾಯ್ ಮಾಡಿ.
ಈಗ ಬಾಯ್ ಮಾಡಿದವ್ರು. ಹ್ಞೂ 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 ಅಂದ್ರೆ ಮತ್ತೆ ಇವು ಎತ್ತಿನ ವಿಶೇಷತೆ ಏನೇನು ಐತ್ರಿ ಈಗ? ಆ ನಂಬರ್ ಆದ್ರಲ್ಲ ಅಷ್ಟೆಲ್ಲ ಒಂದು 10-11 ಸೆಟ್ ಇದ್ದು.
ಜಾತಿ ಐತಿ ಕುಲ.
ಹಾಂ ಹಾಂ ಹಾಂ
ಬಣ್ಣ ಬೆಳೆದ ಚೌಕ. ಮಾಪ್ ಐತಿ. ಸೈಜ್ ಸೈಜ್ ದೊಡ್ಡ. ಕಾಲ ಕೈ ಎಲ್ಲ ಪಂಚದಾವ.
ಹಾಂ, ಮತ್ತು ಇವನ್ನ ಯಾವ್ಯಾವ ಕೆಲಸದ ಸಲುವಾಗಿ ನೀವು ಯೂಸ್ ಮಾಡ್ತೀರಿ?
ಕೆಲಸ ಎಲ್ಲ ಕಬ್ಬಿನ್ಯಾಗ ಗಳ್ಯಾ, ಕಬ್ಬಿನ್ಯಾಗ ಎಲ್ಲ ಹೊಡಿತೀವಿ. ಕುಂಟಿ ಬಂಡಿ ಎಲ್ಲ.
ಹಾಂ ಹಾಂ
ದಿನ ಹೊಡಿ ಚಾಲೂನ ಐತಿ. ಖಾಲಿ ಕಟ್ಟೋದಿಲ್ಲ.
ಹಾಂ, ಮತ್ತು ಇದು ಇಷ್ಟು ದೊಡ್ಡ ಮಾಪದರ್ಲ, ಇವನ್ನ ಯಾವ ಥರ ಮೇಂಟೆನ್ಸ್ ಅದು ಯಾವ ಥರ ಮಾಡ್ತೀರಿ?
ಮೇಂಟೆನ್ಷನ್ ಏನೈತಿ, ಎಲ್ಲ ಹೊಲ್ದಾಗಿಂದ ಐತಿ. ಮುಸ್ರಿ ಹೊಲ್ದಾಗಿಂದ ಐತಿ. ಹೊಲ ಅದಾವ.
ಹಾಂ ಹಾಂ
ಎಲ್ಲ ಕಡ್ಲಿ, ಗೊಂಜಾಳ, ಗೋಧಿ ಎಲ್ಲ ಮನೆಯಿಂದ ಹಾಕೋತೇವೆ.
ಹಾಂ ಹಾಂ
ಆಕಳದಾವ.
ಹಾಂ, ಮತ್ತೊಮ್ಮೆ ತಮ್ಮ ಸಂಪೂರ್ಣ ಪರಿಚಯ ಹೇಳ್ರಿ. ಮತ್ತೊಮ್ಮೆ ತಮ್ಮ ಸಂಪೂರ್ಣ ಪರಿಚಯ.
ಮತ್ತೊಮ್ಮೆ ಹೇಳಿ. ಮಹಾದೇವ್ ಮಾಳಪ್ಪ ಗರಂಡಿ. ಗಾಂವ್ ನಂದೀಶ್ವರ, ತಾಲೂಕು ಮಂಗಳವೇಡ, ಜಿಲ್ಲಾ ಸೋಲಾಪುರ.
Mobile number?
9890 740013.
ಹ್ಞೂ ಹ್ಞೂ.